ಪ್ರಪಂಚವನ್ನು ಬದಲಾಯಿಸುವ ಶಕ್ತಿ ಶಿಕ್ಷಣಕ್ಕಿದೆ. ಆಯುಧಕ್ಕಿಂತ ಹರಿತವಾದದ್ದು ಪೆನ್ನು. ಪೌರಕಾರ್ಮಿಕರು ನಿಮ್ಮ ಮಕ್ಕಳಿಗೆ ಗ್ಲೌಸ್ ಕೊಡುವ ಬದಲು ಪೆನ್ನು ಪುಸ್ತಕ ಕೊಟ್ಟು ಅಭ್ಯಾಸ ಮಾಡಿಸಿದರೆ ಸ್ವಲ್ಪ ದಿನಗಳಲ್ಲಿ ಬದಲಾವಣೆಯನ್ನು ಕಾಣಬಹುದು ಎಂದು ಶಿಕ್ಷಕಿ ಹಾಗೂ ಸಂಪನ್ಮೂಲ ವ್ಯಕ್ತಿ ಮಂಜುಳಾ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ವಿಶ್ವ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತೆ ಎಂ ಮಾನಸ, ನಗರಸಭೆ ಅಧ್ಯಕ್ಷ ಮಾಲಿಕ್ ಪಾಷಾ, ಸದಸ್ಯೆ ರಾಣಿ ಪೆರುಮಾಳ್, ಪೌರಕಾರ್ಮಿಕರ ಸಂಘದ ಅಧ್ಯಕ್ಷ ರಾಜಪ್ಪ, ಶರ್ಮಿಳಾ, ಸೌಮ್ಯ, ಲೀಲಾ ಸೇರಿದಂತೆ ಕಚೇರಿ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ಉಪಸ್ಥಿತರಿದ್ದರು.
ಯಾರಿಗೂ ಇರಲ್ಲ ಅಂತ ಚಾಣಕ್ಯ ಹೇಳಿದ್ರು. ಅಂದ್ರೆ ತನ್ನ ಸಮಸ್ಯೆ ವಿರುದ್ಧ ವ್ಯಕ್ತಿ ತಾನೇ ಹೋರಾಡಬೇಕು. ಆ ಹೋರಾಟವನ್ನ ನಿಲ್ಲಿಸಲಿಕ್ಕೆ, ತಡಿಲಿಕ್ಕೆ ಯಾರು ಸಾಧ್ಯವಿಲ್ಲ. ಹಾಗೆ ನಿಮಗಾಗ್ತಿರುವಂತಹ ಅನ್ಯಾಯಗಳನ್ನ ಅಥವಾ ನಿಮಗಾಗ್ತಿರುವಂತಹ ತೊಂದರೆಗಳ ವಿರುದ್ಧ ನೀವು ಧ್ವನಿ ಎತ್ತಬೇಕು. ಹಾಗಂತ ಧ್ವನಿ ಎತ್ತೋದು ಅಂದ್ರೆ ಹೇಗೆ? ಕೊಡ್ಲಿ, ಮಚ್ಚು, ಬಂದೂಕು ತಗೊಂಡು ಹೋರಾಡೋದ? ಇಲ್ಲ. ಅಂಬೇಡ್ಕರ್ ಅದು ಯಾವುದನ್ನು ಮಾಡಲಿಲ್ಲ. ಯಾಕೆಂದ್ರೆ ಈ ಪ್ರಪಂಚವನ್ನ ಬದಲಾಯಿಸುವಂತಹ ಒಂದು ಅಸ್ತ್ರ ಏನಾದ್ರೂ ಇದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಆಯುಧದಿಂದ ನಾವು ಏನನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಯುಧಕ್ಕಿಂತಲೂ ಹರಿತವಾದದ್ದು ಪೆನ್ನು. ನಿಮ್ಮ ಮಕ್ಕಳಿಗೆ ಪೆನ್ನು ಕೊಟ್ಟು ನೋಡಿ, ದಿನ ಬೆಳಗ್ಗೆ ಎದ್ದು ಗ್ಲೌಸ್ ಕೊಡೋ ಅವ್ರ ಕೈಗೆ ಪುಸ್ತಕ ಕೊಟ್ಟು ನೋಡಿ, ನೀವು ಏನು ಬದಲಾವಣೆಯನ್ನ ಬಯಸ್ತಿದ್ದೀರೋ ಆ ಬದಲಾವಣೆ ಸ್ವಲ್ಪ ದಿನದಲ್ಲೇ ನಿಮ್ದಾಗ್ತದೆ. ಯಾಕೆಂದ್ರೆ ಹುಲಿಯ ಹಾಲನ್ನು ಕುಡಿದವನು ಘರ್ಜಿಸಲೇಬೇಕು, ಹುಲಿಯ ಹಾಲನ್ನು ಕುಡಿದವನು ಘರ್ಜಿಸಲೇಬೇಕು. ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ. ಶಿಕ್ಷಣವನ್ನು ಪಡೆದ ವ್ಯಕ್ತಿ ಘರ್ಜಿಸೇ ಘರ್ಜಿಸ್ತಾನೆ, ನಿಮ್ಮ ಧ್ವನಿಯಾಗಿ ನಿಲ್ತಾನೆ. ಯಾಕೆಂದ್ರೆ ಪ್ರತಿಯೊಬ್ಬ ವರ್ಗದಲ್ಲಿ ವ್ಯಕ್ತಿ ಮುಂದಕ್ಕೆ ಬಂದ್ರೆ, ಸಮಾಜಮುಖಿಯಾದ್ರೆ ಆ ವರ್ಗವನ್ನ ಮೇಲೆತ್ತಾರೆ. ಉದಾಹರಣೆ ನಮ್ಮ ಮಾನಸ ಮೇಡಮೇ. ಇವತ್ತು ಈ ವೇದಿಕೆಯ ಮೇಲೆ ಸಾಮಾನ್ಯ ಶಿಕ್ಷಕಿಯಾದಂಥ ನನ್ನನ್ನ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು ಅಂದ್ರೆ ನಾನೊಬ್ಳು ಮಹಿಳೆ ಅಂತ. ಅಂದ್ರೆ ಅವಕಾಶ ಸಿಗಲ್ಲ ಅಂತಲ್ಲ, ನನ್ನ ವರ್ಗದ ಜನ ನನ್ನ ಮುಂದೆ ಇದ್ದಾಗ ನನ್ನನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆ ನಿಮ್ಮದೇ ವರ್ಗದಲ್ಲಿ ಈಗ ರಾಣಿ ಪೆರುಮಾಳ್ ಅವರು ಹೇಳಿದ್ರು, ತುಂಬಾ ಅದ್ಭುತವಾದ ಮಾತುಗಳನ್ನ ಹೇಳಿದ್ರು. ನಿಮ್ಮ ಮಕ್ಕಳಿಗೆ ಪೆನ್ನು ಕೊಡಿ ಅಂತ ಹೇಳಿದ್ರು. ನೀವು ಅವರಿಗೆ ಪೆನ್ ಕೊಟ್ಟಿದ್ದೆ ಆದ್ರೆ ನಾನು ಹೇಳ್ತಾ ಇರೋರ್ಗೆ ಕತ್ತಿ, ಗುರಾಣಿ, ಖಡ್ಗ ಎಲ್ಲವನ್ನು ಹಿಡಿದು ಹೋರಾಟ ಮಾಡಿದ್ರಲ್ಲಿ ಯಾರು ಯಶಸ್ಸನ್ನ ಕಂಡಿಲ್ಲ. ಆದ್ರೆ ವಿವಿಧ ಭಾಷೆಗಳಲ್ಲಿ, ವಿವಿಧ ವಿಷಯಗಳಲ್ಲಿ 32 ಡಿಗ್ರಿಗಳನ್ನ ಅಂಬೇಡ್ಕರ್ ತಗೊಂಡ್ರು. ತಮ್ಮ 32 ಡಿಗ್ರಿ ಅಂದ್ರೆ ತಮಾಷೆ ಮಾತಲ್ಲ. ಅವ್ರು ತಗೊಂಡಿರೋ ಡಿಗ್ರಿ ಆ ಯೂನಿವರ್ಸಿಟಿ ಓದಕ್ಕೆ 3 ದಿನ ಟೈಮ್ ಬೇಕು. ಅಂಥದ್ರಲ್ಲಿ ಅಷ್ಟು ಡಿಗ್ರಿಗಳನ್ನ ಅವ್ರು ಪಡ್ಕೊಂಡ್ರು ಅಂದ್ರೆ ಅವರು ಸಹ ಶೋಷಿತ ವರ್ಗದಲ್ಲಿ ಹುಟ್ಟಿದ್ರು. ಯಾಕೆಂದ್ರೆ ಬೆಂಚ್ ಸರಿಯಾಗಿಲ್ಲ ಅಂತ ಯಾವ ವಿದ್ಯಾರ್ಥಿನೂ ಇದುವರೆಗೂ ಫೇಲ್ ಆಗಿಲ್ಲ ಅಲ್ವಾ? ಬೆಂಚ್ ಚೆನ್ನಾಗಿಲ್ಲ ಅಂತ ಏನಾದ್ರೂ ಫೇಲ್ ಆಗ್ತಾನ? ಇಲ್ಲ. ಹಾಗೆ ನನಗೆ ಅವಕಾಶ ಇಲ್ಲ ಅನ್ನೋದನ್ನ ಬಿಟ್ಟು ಬಿಡಿ. ನನಗೆ ಅವಕಾಶ ಇಲ್ಲ, ನಮ್ಮನೆ ಕರೆಂಟ್ ಇಲ್ಲ, ನಮ್ಮ ಬೀದಿಲಿ.
ಸರಿಯಾಗಿ ನಲ್ಲಿ ನೀರು ಬರ್ತಾ ಇಲ್ಲ, ಅದಕ್ಕೆ ನನ್ನ ಮಗನ ಓದ್ಸಕ್ಕಾಯ್ತಾ ಇಲ್ಲ, ಅದ್ಯಾವುದು ಅಲ್ಲ. ಪ್ರಯತ್ನವನ್ನ ಪಟ್ರೆ ಎಲ್ಲವೂ ಸಾಧ್ಯ. ಪ್ರಯತ್ನದಿಂದ ಎಲ್ಲವೂ ಸಾಧ್ಯ. ಯಾಕೆಂದ್ರೆ ನಾವ್ ಎಷ್ಟೋ ಸಾರಿ ಅನ್ಕೋತೀವಿ, ಸರ್ಕಾರ ಇಷ್ಟೊಂದು ಸವಲತ್ತುಗಳನ್ನ, ಇಷ್ಟೊಂದು ಸೌಕರ್ಯಗಳನ್ನ ಕೊಟ್ಟರು ನಾವ್ ಯಾಕೆ ಆ ಮನೋಭಾವನೆಯಿಂದ ಬದಲಾಗ್ತಾ ಇಲ್ಲ, ಅಥವಾ ನಾವು ಅದೇ ಗೇರೆಯಲ್ಲಿ ಯಾಕೆ ಇದೀವಿ ಅಂದ್ರೆ ನಾವಿರೋದು ಜನಸಾಮಾನ್ಯರ ಮಧ್ಯೆ. ಜನಸಾಮಾನ್ಯರು ನಮಗೆ ಅವಕಾಶವನ್ನ ಕೊಡಬೇಕು. ಆಗ್ಲೇ ಹೇಳ್ದಾಗೆ ನಾನು ಜನಸಾಮಾನ್ಯರ ದೃಷ್ಟಿಯಲ್ಲಿ ಸಮಾನನಾಗ್ಬೇಕು ಅಂತ ಅಂಬೇಡ್ಕರ್ ಏನ್ ಕೇಳ್ಕೊಂಡ್ರು, ಅವ್ರ ಕನಸನ್ನ ನನಸು ಮಾಡ್ಬೇಕಾದ್ರೆ ಸಾರ್ವಜನಿಕರೆಲ್ಲರೂ ಅದಕ್ಕೆ ಕೈ ಜೋಡಿಸ್ಬೇಕು. ಅವರನ್ನ ನಮ್ಮಂತೆ ಪ್ರೀತಿ ವಿಶ್ವಾಸದಿಂದ ಕಾಣುವಂತೆ ಅವರಿಗೆ ನೆರವಾಗ್ಬೇಕು. ಅದರಲ್ಲಿ ಕೇವಲ ಹೊರಗಿನವರಿಂದ ಎಷ್ಟು ಸಮಸ್ಯೆ ಇದೆಯೋ ನೀವು ನಿಮ್ಮಲ್ಲೂ ಸಾಕಷ್ಟು ಬದಲಾವಣೆ ಆಗ್ಬೇಕು. ನಾನು ಬದಲಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬೆಳಗ್ಗೆ ಎದ್ರೆ ಎಲ್ಲ ಇಲಾಖೆಯವರು ಡ್ಯೂಟಿಗೆ ಹೊರಡಾಗ ಟಿಪ್ ಟಾಪ್ ಆಗಿ ರೆಡಿಯಾಗಿ ಅರ್ಧ ಗಂಟೆ ಕನ್ನಡಿ ಮುಂದೆ ನಿಂತ್ಕೊಂಡು ರೆಡಿ ಆಗ್ತಾರೆ. ನೀವುಗಳು ಅಷ್ಟೇ, ದಯಮಾಡಿ ನಾವು ಹೋಗ್ತಾ ಇರೋದು ಕಸ ಎತ್ತಕ್ಕೆ ಬಂದು ಸ್ನಾನ ಮಾಡೋ ಅನ್ನೋ ಮನೋಭಾವನೆಯನ್ನ ತೆಗೆದುಬಿಡಿ. ಹೋಗಾಗ ಟಿಪ್ ಟಾಪ್ ಆಗಿ ರೆಡಿಯಾಗಿ ಹೋಗಿ, ಅದು ನಿಮ್ಮ ಹಕ್ಕು. ನೋಡಕ್ಕೆ ಅಲಂಕರಿಸ್ಕೊಳ್ಳಿ, ಅದು ನಿಮ್ಮ ಕರ್ತವ್ಯ. ಯಾಕೆ ಅಂದ್ರೆ ನೆಲದ ಮೇಲೆ ಬಿದ್ದಿದ್ರೆ ಕಾಕ ಅಂತ ದುಣ್ಕೊಂಡು ಓಡಾಡ್ತಾ ಇರ್ತೀವಿ, ಆದ್ರೆ ಅದನ್ನ ದಾರ ಕಟ್ಟಿ ಮೇಲೆ ನೇತು ಹಾಕಿದ್ರೆ ಕತ್ತೆತ್ತಿ ಎಲ್ಲರೂ ಅದನ್ನೇ ನೋಡ್ತೀವಿ. ನೀವು ಅಷ್ಟೇ, ನಿಮ್ಮ ಬದುಕನ್ನ ನೀವು ಸರಿ ಮಾಡ್ಕೊಳ್ಳಿ. ನಿಮ್ಮನ್ನ ಎಲ್ಲರೂ ಇಂದಲ್ಲ ನಾಳೆ ಕತ್ತೆತ್ತಿ ನೋಡೇ ನೋಡ್ತಾರೆ. ನನ್ನಿಂದ ಇದು ಸಾಧ್ಯನಾ, ನನ್ನೊಬ್ಳಿಂದ ಇದು ಸಾಧ್ಯನಾ, ನನ್ನೊಬ್ಬನಿಂದ ಇದು ಸಾಧ್ಯನಾ ಅಂತ ದಯಮಾಡಿ ಅನ್ಕೋಬೇಡಿ. ಯಾಕೆ ಅಂದ್ರೆ ಒಂದು ದೊಡ್ಡ ಬಿಲ್ಡಿಂಗಿಗೆ ಒಂದ್ಸರಿ ಬೆಂಕಿ ಹಿಡಿದು ಬಿಟ್ಟಿತಂತೆ. ತುಂಬಾ ಜನ ಜಮಾಯಿಸಿದ್ರು. ಆದ್ರೆ ಎಲ್ರು ಏನ್ ಅನ್ಕೋತಿದ್ರು, ನಾನೊಬ್ಳು ಒಂದು ಬಿಂದಿಗೆ ನೀರ್ ಹಾಕ್ಬಿಟ್ರೆ ಈ ಬಿಲ್ಡಿಂಗ್ ಆರ್ಬಿಡುತ್ತಾ, ಅಥವಾ ನಾನೊಬ್ಬ ಒಂದ್ ಸ್ವಲ್ಪ ನೀರ್ ತಗೊಂಡೋಗಿ ಹಾಕ್ಬಿಟ್ರೆ ಇಷ್ಟೂ ದೊಡ್ಡ ಬಿಲ್ಡಿಂಗ್ ಬೆಂಕಿ ಆರುತ್ತಾ? No, I am helpless. ಎಲ್ಲರೂ ಹಾಗೆ ಕೈಕಟ್ಟೆ ಹಾಕೊಂಡು ಕೂತಿದ್ರು. ಒಂದು ಚಿಕ್ಕ ಪಕ್ಷಿ ತನ್ನ ಕೊಕ್ಕಿನ ನೀರನ್ನ ತಗೊಂಡೋಗಿ ಚಿಮ್ಕಿಸ್ತಾ ಇತ್ತು. ಅದನ್ನ ನೋಡಿ ಒಬ್ಬ ಕೇಳ್ದ, ಅಯ್ಯೋ ಪೆದ್ದ, ನೀನು ನೀರನ್ನೇ ಹಿಂಗ ಅಂತ ಇದೆಯಲ್ಲ, ಒಂದು ಬಿಂದಿಗೆ ಹುಯ್ಯೋ ತಾಕತ್ತಿರೋ ನಮ್ಮ ಹತ್ರನೇ ಏನು ಮಾಡಕ್ ಆಗ್ತಾ ಇಲ್ಲ, ಇನ್ನು ನೀನ್ ಏನ್ ಮಾಡ್ತೀಯ ಅಂತ. ನಾನು ಈ ಬೆಂಕಿಯನ್ನು ಆರಿಸ್ತೀನಿ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಕರ್ತವ್ಯವನ್ನ ನಾನು ಮಾಡ್ತಾ ಇದ್ದೀನಿ. ನನ್ನ ಕರ್ತವ್ಯ ಏನು? ಇಲ್ಲಿ ಬಂದಿದ್ದೀನಿ, ನಾನು ಅಲ್ಲಿ ಅನಾಹುತವನ್ನ ನೋಡ್ತಾ ಇದ್ದೀನಿ, ಅದನ್ನ ತಡಿಲಿಕ್ಕೆ ಅಟ್ಲೀಸ್ಟ್ ಪ್ರಯತ್ನವನ್ನ ಪಡ್ತೀನಿ, ನನ್ನಿಂದನೇ ನಿಲ್ಲಿಸ್ತೀನಿ ಅಂತ ನಾನು ಹೇಳ್ತಾ ಇಲ್ಲ ಅಂದಾಗ ಇಲ್ಲಿ ಏನು ಅರ್ಥ ಆಗತ್ತೆ? ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ನಾವ್ಯಾರು ಕೇಳ್ಕೊಂಡ್ ಬಂದಿಲ್ಲ, ನಾವು ಬಡವರಾಗಿ ಹುಡ್ತೀವಿ ಅಂತ ಕೇಳ್ಕೊಂಡ್ ಬಂದಿಲ್ಲ. ಆದ್ರೆ ಬಡವನಾಗಿ ಸತ್ರೆ ಮಾತ್ರ ಅದು ನಮ್ಮ ತಪ್ಪು. ಬಡವನಾಗಿ ಸತ್ರೆ ಆ ತಪ್ಪಿಗೆ ನಾವೇ ಕಾರಣ. ಶೋಷಿತ ವರ್ಗದಲ್ಲಿ ಹುಟ್ಟಿದ್ದು ನಮ್ಮ ತಪ್ಪಲ್ಲ, ಆದ್ರೆ ಶೋಷಿತರಾಗಿ ಸಾಯೋದಿದೆಯಲ್ಲ ಅದು ನಮ್ಮ ತಪ್ಪು, ಅದಕ್ಕೆ ನಾವೇ ಜವಾಬ್ದಾರಿ.